ಬನ್ನಿ ದಯವಿಟ್ಟು.
ॐ यज्ञेन यज्ञो यजन्त देवाः स्थानि धर्माणि प्रथमान्यासन्तेह नाकमहिमानजन्तेः यत्र पूर्वे साध्या सन्ति देवाः। राजाधिराजाय प्रेयसायिने नमो वयं वयं श्रवणाय कुर्महे। सभे कामान् कामकामाय मह्यं कामेश्वरो विश्रवणाय धातु कुबेराय विश्रवणाय महाराजाय नमः।
ಕ್ಷಮೆ ಇರಲಿ, ಎಲ್ಲ ಚೀಫ್ ಗೆಸ್ಟ್ಗಳೆಲ್ಲ ಟ್ರಾಫಿಕ್ ತಿಗ್ಲಾಕೊಂಡಿದ್ದಾರೆ. ಇನ್ನು ಕಡಿಮೆ ಅಂದರೆ ಒಂದು ಹತ್ತು ಹದಿನೈದು ನಿಮಿಷದಲ್ಲಿ ಎಲ್ಲರೂ ಬರ್ತಾರೆ. ಅಷ್ಟರೊಳಗೆ ನಾವು ಪ್ರೆಸ್ ಕಂಟಿನ್ಯೂ ಮಾಡ್ತೀವಿ. ನಾನು ನೆಕ್ಸ್ಟ್ ಇದು ಈ ಜರ್ನಿ ಹೇಗೆ ಸ್ಟಾರ್ಟ್ ಆಯಿತು ಅಂದರೆ, ಒಂದು ತ್ರೀ ಮಂತ್ಸ್ ಬ್ಯಾಕು ಒಂದು ಫ್ಯಾಷನ್ ಶೋ ಅಲ್ಲಿ ನಾನು ಮತ್ತು ನಾನು ಮತ್ತು Bharghav ಅವರು ಜಡ್ಜ್ ಆಗಿದ್ದು, ಜೂರಿ ಮೆಂಬರ್ ಆಗಿದ್ದು. ಆಗ ಇವರ ಟೆಡಿ ಬೇರ್ ಅಲ್ಲಿ ಪ್ಲೇ ಆಯಿತು. ನಾನು ಮಾಡಿದ ಥರ್ಡ್ ಶಾರ್ಟ್ ಫಿಲಮ್ ಪ್ಲೇ ಆಯಿತು. ಸೊ ಆ ಒಂದು ಕನೆಕ್ಷನ್ ನಮಗೆ ತ್ರೀ ಮಂತ್ಸಿಂದ ಇಲ್ಲಿಗೆ ತಂದು ನಿಲ್ಲಿಸಿದೆ. ಇದು ತ್ರೀ ಮಂತ್ಸ್ ಶಾರ್ಟ್ ಫಿಲ್ಮ್ಸ್ ಆದ್ರೂ ಆ ಬಾಂಧವ್ಯ ಹೇಗೆ ಬೆಳೀತೆ ಅಂದರೆ, ಅವ್ರಿಗಿರೋ ಏನೋ ಕನೆಕ್ಷನ್ಸ್ ಆಗಲಿ, ಅವರು ಮೂವಿ ಬಗ್ಗೆ ಇರೋ ತಿಳ್ಕೊಂಡಿರೋದಾಗಲಿ. ಸೊ ನನಗೆ ಮೂವಿ ಮಾಡಬೇಕು ಅಂತಲೇ ಇದ್ದಿದ್ದು. ಮೂರು ಶಾರ್ಟ್ ಫಿಲ್ಮ್ ಮಾಡಿದ್ದೆ ಚಿನ್ಮಯ್ ಸಿನಿ ಕ್ರಿಯೇಷನ್ಸಲ್ಲಿ. ಸೊ ಹಾಗಾಗಿ ನನ್ನ ಸ್ಟೋರಿ ಇತ್ತು. ನನಗೆ ಟೈಮ್ ಸಿಕ್ಕಿದಾಗ ಅವ್ರ ಹತ್ರ ನಾನು ಸ್ಟೋರಿನ ಡಿಸ್ಕಸ್ ಮಾಡಿದಾಗ, ಸರ್ ಚೆನ್ನಾಗಿದೆ ಮಾಡೋಣ. ಸೊ ಆ ಒಂದು ಸ್ಪಾರ್ಕ್ ನಮಗೆ ಇಲ್ಲಿಗೆ ತಂದು ನಿಲ್ಲಿಸಿದೆ. ಇಲ್ಲಿಂದ ಜರ್ನಿ ಡೆಫಿನೆಟ್ಲಿ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಅದೆಲ್ಲ ಏನೋ ಗ್ರೇಟ್. ಅದು ಮೂವ್ ಮಾಡಿದ ಒಂದು ಬ್ರೇಕ್, ಏನೋ ಶಾರ್ಟ್ ಫಿಲಮ್ ಬ್ರೇಕ್ ಮಾಡಿ ಇಲ್ಲಿಗೆ ಬರೋಕ್ಕೆ ಮೂವ್ ಮಾಡಿದ್ದು ಅವರೇ ಕಾರಣ. ನಾನು ಸೆಂಟ್ರಲ್ಲಿ ಇದು ನವದಿಗಂತ ಅಂತ ಒಂದು ಮೂವಿ ಮಾಡ್ತಾ ಇದ್ದೀನಿ. Already it's around fifty percent complete ಆಗಿದೆ. ಸೊ ಅದನ್ನು ನೆಕ್ಸ್ಟ್ ಅಕ್ಟೋಬರ್ ಎಂಡಲ್ಲಿ ಶೂಟಿಂಗ್ ಮುಗಿಸಿ ಅದನ್ನು ಅದು ಒಂದು ಏನು ಮೆಸೇಜ್ ಇರುವಂಥ, ಸೋಷಿಯಲ್ ಅವೇರ್ನೆಸ್ ಮೆಸೇಜ್ ಇರುವಂಥ ಒಂದು ಒಂದು ಫಿಲ್ಮ್ ಅದು, ಕನ್ನಡ ಫಿಲಮು ನವದಿಗಂತ ಅಂತ ಅದು ಮಾಡ್ತಾ ಇದ್ದೀನಿ. ಅದಾದಮೇಲೆ ನಾವು ಇದು ಆ ಈ ಸ್ಟಾರ್ಟ್ ಮಾಡ್ಕೋತೀವಿ. ಇದು ಕರೆಕ್ಟು. ಈಗ ಒಂದು ಹೇಳಬೇಕು ಅಂದರೆ, ಎತ್ತವರು ಮಕ್ಕಳಿಗೆ ಹೆಸರಿಡೋದಕ್ಕೆ ಎಷ್ಟು ಕಷ್ಟಪಡ್ತಾರೋ ಅಷ್ಟು ಕಷ್ಟ ಆಗುತ್ತೆ ಅಂತ ನನಗೆ ಅನಿಸಿದ್ದು. ಒಂದು ಚಿತ್ರಕ್ಕೆ ಒಂದು ಹೆಸರಿಡಬೇಕು ಅಂದರೆ, ಯಾವುದೇ ಒಂದು ಹೆಸರಿಡೋದಂದ್ರೆ ಇದು ಅಲ್ಲಿಗೆ ಕನೆಕ್ಟ್ ಆಗುತ್ತೆ, ಆ ಥರ ಇದೆ. ಸ್ಟೋರಿಗೆ ಪೂರಕವಾಗೂ ಇರಬೇಕು, ಅದ್ರ ಜೊತೆಗೆ ಒಂದು ಆಡಿಯನ್ಸ್ಗೆ ಇದೇನಿದು ಹೊಸದಾಗಿದೆಯಲ್ಲ ಒಂಥರ ಏನು ಕ್ಯೂರಿಯಾಸಿಟಿ ಇರುವಂಥದ್ದು ಇರಬೇಕು. ಆ ಒಂದು ಭಾವನೆ ಬೆಳೆಸ್ಕೊಂಡಾಗ ಆ ದಿನಗಳು ಈ ದಿನಗಳು ಅಂತ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿದಾಗ ನಾವು ಆ ದಿನಗಳು ಬೇಡ ಬರಲಿ, ಆ ಈ ಅಂತಲೇ ಹೇಳ ಅಂತೇಳಿ ಆ ಈ ಅಂತ ನೀವು ಆ ಪೋಸ್ಟರ್ಸ್ ನೋಡೋದು ನಿಮ್ಗೆ ಗೊತ್ತಾಗುತ್ತೆ. ನಿಮಗೆ ವಿಲೇಜ್, ಅರ್ಧ ವಿಲೇಜಲ್ಲಿ ಇರೋ ಕ ಒಂದು ಇನ್ಸಿಡೆಂಟ್ ತೋರಿಸಿದ್ವಿ, ಒಂದು ಕಾರ್ಪೊರೇಟ್ ಕಲ್ಚರ್ ತೋರಿಸಿದ್ವಿ. ನೀವು ಆಡಿಯನ್ಸು ಇದನ್ನು ಬಂದು ಥಿಯೇಟ್ರಲ್ಲಿ ನೋಡಿದಾಗ ನಿಮಗೆ ಒಂದು ಎರಡು ಅಥವಾ ಮೂರು ಮೂವಿನ ಒಂದೇ ಸಲ ನೋಡಿದ ಒಂದು ಅನುಭವ ಆಗೋದಂತೂ ಖಂಡಿತ. ಸೊ ಅದು ಆ ಈ ಅಂತ.
ಹಾಂ, ಸಿನಿಮಾ ಕಾನ್ಸೆಪ್ಟ್ ಅಂತ ಬಂದರೆ ಈಗ ಬ್ಯಾಂಗ್ಳೂರ್ ನೀವು ತೊಗೊಂಡ್ರೆ, ನೀವು ಸ್ಟೋರಿ ಎಲ್ಲ ಕೇಳಿಬಿಡ್ತೀರಾ, ನಾನು ಜಸ್ಟಾಗಿ ಹೇಳ್ತೀನಿ. ಬ್ಯಾಂಗ್ಳೂರ್ ನೀವೀಗ ಬಸವನಗುಡಿ ಆಗಿರ್ಬೋದು, ಮಲ್ಲೇಶ್ವರಂ ಆಗಿರ್ಬೋದು, ಈಗಲೂ ಸಹಿತ ನ್ಯೂಸ್ ಪೇಪರ್ ಓದುವಂಥ ಮನೆಗಳಿದೆ, ಮನೆ ಮುಂದೆ ತುಳಸಿ ಗಿಡ ಇರುವಂಥ ಮನೆಗಳಿದೆ. ಹಾಗೆ ನೀವು ಸ್ವಲ್ಪ ಹಾಗೆ ಔಟ್ಗೆ ಹೋಗ್ತಾ ಹೋದರೆ ನೀವೀಗ ಸರ್ಜಾಪುರ ಆಗಿರೋದು, ವೈಟ್ ಫೀಲ್ಡ್ ಆಗಿರ್ಬೋದು, ಅಂದರೆ ಅಲ್ಲಿ ಸ್ವಲ್ಪ ಕಾರ್ಪೊರೇಟ್ ಕಲ್ಚರು, ವೆಸ್ಟರ್ನ್ ಕಲ್ಚರ್ ಇರುವಂಥದ್ದು, ಕೋಲಿವು, ಏನು ಫ್ಲಿಂಗ್ಸ್, ಆ ಥರ ಒಂದು ನಿಮ್ಗೆ ಇರುವಂಥ ಕಲ್ಚರ್ ಇದೆ. ಸೊ ಈ ಎರಡನ್ನು ಇಟ್ಕೊಂಡು ಒಂದು ಕಾಮಿಡಿ ವೇಲಿ, ಇದು ಕಾಮಿಡಿ ಎಂಟರ್ಟೈನರ್ ಆ್ಯಕ್ಚುಲಿ. ಸೊ ನಾನು ಹೇಳಿದಾಗೆ ನವದಿಗಂತ ಒಂದು ಸೋಷಿಯಲ್ ಮೆಸೇಜ್ ಇರುವಂಥ ಮೂವಿ, ಹಾಗೆ ಆ ಈ ಬಂದುಬಿಟ್ಟು ಒಂದು ಕಾಮಿಡಿ ಎಂಟರ್ಟೈನರ್. ಒಂದು ಗುಡ್ ಎಕ್ಸಾಂಪಲ್ ನಾನು ಕೊಡಬೇಕು ಅಂದರೆ, ಕರ್ನಾಟಕಕ್ಕೆ ಕಾಮಿಡಿ ಕಿಂಗ್ ಅಂದರೆ ಕಾಶಿನಾಥ್ ಸರ್ ಅವರು. ಅವ್ರು ಮಾಡಿರೋ ಯಾವುದೇ ಮೂವಿ ನೀವು ತಗೊಳ್ಳಿ, ಅದರಲ್ಲಿ ಕಾಮಿಡಿನೂ ಇರ್ತಿತ್ತು, ಜೊತೆಗೆ ಒಂದು ಮೆಸೇಜ್ ಇರ್ತಿತ್ತು. ಸೊ ನಾವು ಆ ಪ್ರಯತ್ನ ಪಟ್ಟಿದ್ದೀವಿ ಇಲ್ಲಿ ಇದರಲ್ಲಿ ಮಾಡಬೇಕು ಅಂದ್ಕೊಂಡಿರೋದು. ಆ ಈ ಒಂದು ಮೂವಿಯಲ್ಲಿ ಕಾಮಿಡಿ ಜೊತೆಗೆ ಒಂದು ಮೆಸೇಜ್ ಕೊಡುವಂಥ ಒಂದು ಪ್ರಯತ್ನ ಪಟ್ಟಿದ್ದೀವಿ. ಇದಕ್ಕೆ ನಾವು ಕಾರ್ಪೊರೇಟಲ್ಲಿ Bangalore most of the ಒಂದು ಒನ್ ಶೆಡ್ಯೂಲು ಇದು ಶೂಟಿಂಗ್ ಎಲ್ಲ ಇಲ್ಲೇ ಮಾಡೋಣ ಅಂದ್ಕೊಂಡಿದ್ದೀವಿ, ಬ್ಯಾಂಗ್ಳೂರಲ್ಲಿ ಕಾರ್ಪೊರೇಟಲ್ಲಿ ನಡೆಯುವಂಥದ್ದು. ಹಾಗೆ village near by Bangalore near by ವಿಲೇಜಲ್ಲಿ shoot ಮಾಡೋದಕ್ಕೆ ಪ್ಲಾನ್ ಮಾಡ್ಕೊಂಡು ಎರಡು ಶೆಡ್ಯೂಲಲ್ಲಿ ನಾವು ಇದನ್ನು ಮಾಡಿ ಮುಗಿಸ್ಕೊಳ್ಳೋಣ ಅಂತ.
ಅಲ್ಲ, ಏನ್ ಮೆಸೇಜ್ ಆಕ್ಚುಲಿ ಕರೆಕ್ಟಾಗಿ?
ಆ ಮೆಸೇಜ್ ಅಂದರೆ ಈಗ ನೀವು ಜನ ನೋಡಿದಾಗ ನಾವೇನಂತೀವಿ, ಕೆಲವರು ಒಂದು ಮೈಂಡ್ ಸೆಟ್ ಇರ್ತಾರೆ, ನಮ್ಮ ಕಾಲನೇ ಚೆನ್ನಾಗಿತ್ತು ಇರೋದು ಒಂದಿರುತ್ತೆ. ಇನ್ನೊಂದು ನೋಡ್ಕೊಂಡ್ರೆ ಈಗ ಈಗ ಮಾಡರ್ನ್ ವೆಸ್ಟರ್ನೈಸಾಗಿ ನಾವು ಅದನ್ನು ತಿಳ್ಕೊಬೇಕು, ಅದಕ್ಕೆ ಸೇರ್ಕೋಬೇಕು, ಅಪ್ಡೇಟ್ ಆಗಬೇಕು ಅಂತಲೂ ಇರುತ್ತೆ. ಆದರೆ ಎರಡರಲ್ಲೂ ಒಳ್ಳೆಯದು ಒಂದಿರುತ್ತೆ, ಅದನ್ನು ತೊಗೊಂಡ್ರೆ ಜೀವನ ಅನ್ನೋದನ್ನ ತೋರಿಸುವಂಥ ಮೆಸೇಜ್ ಕೊಡುವಂಥದ್ದು. Bharghav ಅವ್ರಿಗೆ ಇದು ಆ ಸ್ಟೋರಿ ಹೇಳಿದಾಗ ಇದ್ರ ಅವರೊಂದು ಚಾಲೆಂಜಿಂಗ್ ಅಂತಲೇ ಇದೆ. ಯಾಕೆಂದರೆ ಇದರಲ್ಲಿ ಅವರು ತಂದೆ ಪಾತ್ರವನ್ನು ಮಾಡ್ತಾ ಇದ್ದಾರೆ, ಹಾಗೆ ಮಗನ ಪಾತ್ರವನ್ನು ನಿರ್ವಹಿಸ್ತಾ ಇದ್ದಾರೆ. ಸೊ ಹಾಗಾಗಿ ಅದ್ರ ಜೊತೆಗೆ ಅವ್ರದ್ದು ಇನ್ನೊಂದು ಕಾಲೇಜ್ ಡೇಸು ಇನ್ನೊಂದು ಗೆಟಪ್ ಇರುತ್ತೆ. ಹಾಗಾಗಿ ತ್ರೀ ಶೇಡ್ಸ್ ಇದೆ ಅವರಿಗೆ. ಸೊ ಅವ್ರಿಗೆ ಕಂಪ್ಲೀಟ್ ಥ್ರೂ ಔಟ್ ಜರ್ನಿ, ಒಬ್ಬ ಕಾಲೇಜ್ ಹುಡುಗನಿಂದವರೆಗೂ ಫಿಫ್ಟಿ ಇಯರ್ವರೆಗೂ ಇರೋಂಥ ಒಂದು ಜರ್ನಿಯಲ್ಲಿ ನೀವು ನೋಡುವಂಥ ಸಿಗುತ್ತೆ ಇದು ಈ ಇದರಲ್ಲಿ.
ಅಂದ್ರೆ ಒಂದೇ ಪಾತ್ರ ಮೂರು ಶೇಡ್ ಇರುತ್ತೆ?
ಇಲ್ಲ, ಮೂರು ಡಿಫ್ರೆಂಟ್, ಒಂದು ಎರಡು ಡ್ಯುಯಲ್ ರೋಲ್, Dual role.
ಡ್ಯುಯಲ್ ರೋಲ್. ಬೇರೆ ಯಾರೆಲ್ಲ ಇದ್ದಾರೆ?
ಇದರಲ್ಲಿ ಮೇಯ್ನ್ ಕಲಾವಿದರು ಅಂತ ಹೇಳಿದ್ರೆ ಶ್ವೇತಾ ಅಂತ ಒಬ್ಬರಿದ್ದಾರೆ, ಅವರು ಅವರೊಬ್ರು ಇದ್ದಾರೆ. ಆಮೇಲೆ ಅದ್ರ ಜೊತೆಗೆ ಈಗ ಮೋನಿಕಾ ಅವರಿದ್ದಾರೆ, ಆರ್ ಒಬ್ರು ಇದ್ದಾರೆ, ಮತ್ತು ಚಾವಿ ಅವರಿದ್ದಾರೆ. ಯಾಕೆಂದರೆ ಇದ್ರ ಇವ್ರಿಗೆ ಮೂರು ಶೇಡ್ ಇರೋದ್ರಿಂದ ಅವರಿಗೆ ಅನುಗುಣವಾಗಿ ನಾವು ನಾಲ್ಕು ಜನ ಹೀರೋಯಿನ್ಗಳನ್ನ ಇದಕ್ಕೆ ಮೂವಿಲಿ ತಗೊಂಡಿದ್ದೀವಿ. ಇದ್ರಲ್ಲಿ ನಾಲ್ಕು ಸಾಂಗ್ ಇದೆ, ನಾಲ್ಕು ಸಾಂಗ್ ಮಾಡಿದ್ದೀವಿ. ಎಲ್ಲ ಹೀರೋಯಿನ್ಗೂ ಒಂದೊಂದು ಸಾಂಗ್ ಇರುತ್ತೆ, ಹಾಗಾಗಿ ನಾಲ್ಕು ಸಾಂಗ್ ಇದೆ. ಸಾಂಗ್ಸ್ ಎಲ್ಲ ಆಲ್ರೆಡಿ ಬರೆದ್ಬಿಟ್ಟು ಆಗಿದೆ. ಸೊ ಒಂದು ಇಂಪಾರ್ಟೆಂಟ್ ವಿಷಯ ಅದು ಯಾಕೆ ನೆನಪು ಮಾಡಿದ್ರು, ಒಂದು ರೌಂಡ್ ಆಫ್ ನಾವು ಡಿಸ್ಕಷನ್ ವಿತ್ ರಾಘಣ್ಣ ಸರ್ ಮತ್ತು ಸುಧಾರಾಣಿ ಅವ್ರ ಜೊತೆನೂ ಆಗಿದೆ. ಸುಧಾರಾಣಿ ಅವ್ರು ಬರಬೇಕಿತ್ತು, ನನಗೆ ಬೆಳಗ್ಗೆ ಮೆಸೇಜ್ ಹಾಕಿದ್ರು, ನಾನು ಆಲ್ರೆಡಿ ಪ್ರೀ ಶೆಡ್ಯೂಲ್ ಇರೋದ್ರಿಂದ ನಾನು ಬರೋಕ್ಕಾಗ್ತಾ ಇಲ್ಲ, ನಾನು ಈ ಮಂತ್ ಎಂಡ್ ವಾಪಸ್ ಬಂದಾಗ ಮೀಟ್ ಆಗ್ತೀನಿ ಅಂತ ಹೇಳಿದ್ದಾರೆ. ಸೊ ಒಂದು ಪ್ರಾಮಿನೆಂಟ್ ರೋಲಲ್ಲಿ ನಾವು ಸುಧಾರಾಣಿ ಮತ್ತು ರಾಘಣ್ಣ ಅವ್ರನ್ನ ಈ ಮೂವಿಲಿ ನೋಡ್ಬೋದು. ಆ ಮೂವಿ ಮೂವಿ ಒಂದು ವೇಟೇಜ್ ಸಿಗುವಂಥದ್ದು, ಒಂದು ಟರ್ನಿಂಗ್ ಪಾಯಿಂಟ್ ಇರ್ಬೋದು. ಆ ಒಂದು ರೋಲಲ್ಲಿ ಅವರಿಬ್ಬರಿಗೂ ಅವ್ರನ್ನ ನಾವು ಕ್ಯಾಶ್ ಮಾಡ್ತಾ ಇದ್ದೀವಿ.
ಏನಾಗಿತ್ತು?
ಅಂತಂದ್ರೆ ಏನು?
ಒಂದು ರಾಘಣ್ಣ ಸರ್ ಅವರನ್ನು ಒಂದು ಏನು ಒಂದು ಅಧಿಕಾರಿಯಾಗಿ ತೋರಿಸ್ತಾ ಇದ್ದೀವಿ. ಹಾಗೆ ಸುಧಾರಾಣಿ ಅವ್ರನ್ನ ಒಂದು ಡಾಕ್ಟರಾಗಿ ತೋರಿಸ್ತಾ ಇದ್ದೀವಿ. ಹಳ್ಳಿ ಜೋಡಿ ಬೆಂಗಳೂರಿಗೆ ಬಂದಾಗ ನೆಲೆ ನಿಲ್ಲೋದಕ್ಕೆ ಸಹಾಯ ಮಾಡುವಂಥ ಒಂದು ಏನು ಒಂದು ಕ್ಯಾರೆಕ್ಟರಲ್ಲಿ ಅವರು ಅಭಿನಯಿಸ್ತಾ ಇದ್ದಾರೆ.
ಅಧಿಕಾರಿನ, ಪೊಲೀಸ ಅಥವಾ?
ಅಧಿಕಾರಿ ಅಂದರೆ ನಾವು ಒಂದು ಅಧಿಕಾರಿ ರಿಟೈರ್ಡ್ ರಿಟೈರ್ ಆಗಿರುವಂಥ ಅಧಿಕಾರಿ ಆಗಿರ್ಬೋದು, ಇವರು ಡಾಕ್ಟರ್ ಆಗಿ ಆ ಥರ ಇಟ್ಕೊಂಡಿದ್ದೀವಿ. ಸೊ ಒಂದು ಅಂದರೆ ಸಮಾಜದಲ್ಲಿ ಒಂದು ಅತ್ಯುನ್ನತ ಪೊಸಿಷನ್ ಇರುವಂಥವರು ಈ ಜೋಡಿ ಬಂದಾಗ ಅವ್ರಿಗೆ ಕಷ್ಟ ಇದ್ದಾಗ ಅವರನ್ನು ನೆಲೆ ನಿಲ್ಲೋದಕ್ಕೆ ಸಹಾಯ ಮಾಡುವಂತಹ ಒಂದು ಪಾತ್ರದಲ್ಲಿ ಮಾಡ್ತಾ ಇದ್ದಾರೆ ಅವರು.
ಶೂಟಿಂಗ್ ಇಲ್ಲ ಯಾವಾಗ?
ಈಗ ನಾನು ಹೇಳಿದಾಗೆ ಅಕ್ಟೋಬರ್ ಎಂಡ್ ನಾವು ಈಗ ನಡೀತಾ ಕರೆಂಟ್ ಪ್ರಾಜೆಕ್ಟ್ ಮುಗಿಸಿ ನಾವು ನವಂಬರ್ ಡಿಸೆಂಬರ್ಲಿ ಎರಡು ಶೆಡ್ಯೂಲಲ್ಲಿ ಶೂಟ್ ಮಾಡೋಣ ಅಂದ್ಕೊಂಡಿದ್ದೀವಿ. ಲೊಕೇಶನ್ಸ್ ಹಾಗೆ ಹೇಳಿದಾಗೆ ಬ್ಯಾಂಗ್ಳೂರಲ್ಲಿ ಕಾರ್ಪೊರೇಟ್ ಫುಲ್ಲು ನಾವು ಬ್ಯಾಂಗ್ಳೂರಲ್ಲೇ ಮಾಡ್ತಾ ಇರೋದು. ಸೊ ಬೆಂಗಳೂರಿನ ಪಕ್ಕದ ಹಳ್ಳಿಗಳಲ್ಲಿ ನಾವು ಹಳ್ಳಿ ಶೂಟ್ಗಳನ್ನು ಮಾಡೋದಕ್ಕೆ ಪ್ಲಾನ್ ಮಾಡ್ಕೊಂಡಿದ್ದೀವಿ.
ಏನು ರಿಯಲ್ ಇನ್ಸಿಡೆಂಟ್ಸ್ ಬೇಸ್ಡಾ ಅಥವಾ?
ಇಲ್ಲ, ಇದು ಕಾಲ್ಪನಿಕ ಕಥೆನೇ ಅಂತ ಹೇಳೋದು. ಈ ಕಲ್ ಈಗ ಈಗಿನ ಪ್ರ ಏನು ಏನು ಪ್ರಚಲಿತ ಏನು ನಡೀತಾ ಇದೆ ಅದಕ್ಕೆ ಸಂಬಂಧಿಸಿದ ಹಾಗೆ ಒಂದು comedy way of selling the ಏನೋ ಮೆಸೇಜ್. ಈಗ ಇದು ನಮ್ಮ ಕಾಶಿನಾಥ್ ಅವರು ಅನ್ಕೊಂಡು ಮಾಡ್ಕೊಂಡಿದ್ದಂಥದ್ದನ್ನು ನಾವು ಫಾಲೋ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದೀವಿ. ಸೊ ನೋಡೋದು ಒಂದು ಎಂಟರ್ಟೈನಿಂಗ್ ಮೂವಿ ಅಂದರೆ ಎಂಟರ್ಟೈನಿಂಗ್ ಮೀಡಿಯಾ ಇರಬೇಕು. ಸೊ ಹಾಗಾಗಿ ಅದರಲ್ಲಿ ನಾವೊಂದು ಮೆಸೇಜನ್ನು ಇಟ್ಟು ತೋರಿಸೋದಕ್ಕೆ ಪ್ಲಾನ್ ಮಾಡ್ತಾ ಇದ್ದೀವಿ.
ಎಲ್ರಿಗೂ ನಮಸ್ಕಾರ. ಸೊ ತುಂಬ ಖುಷಿ ಆಗ್ತಿದೆ. ಸೊ ಈ ಇವತ್ತು ಲೈಕ್ ಒಂದು ಚಾಲೆಂಜಿಂಗ್ ರೋಲ್. ಸೊ ನಮ್ಮ ದುರ್ಗಾ ಮೋಹನ್ ಸರ್ ಹೇಳ್ದಂಗೆ it's like challenging role for me, ಏಕೆಂದರೆ ಡ್ಯುಯಲ್ ರೋಲ್ ಫಸ್ಟ್ ಟೈಮ್ ಕಾಣಿಸ್ಕೊತಾ ಇದ್ದೀನಿ. ಸೊ ಸ್ಟೋರಿ ತುಂಬ ಚೆನ್ನಾಗಿದೆ, ಹೇಳೋಕ್ಕೇನು ಬಿಟ್ಟಿಲ್ಲ, ಅವರೆಲ್ಲ ಹೇಳ್ಬಿಟ್ಟಿದ್ದಾರೆ. ಸೊ ಇನ್ನೊಂದೇನೆಂದರೆ ಲೈಕ್ ಇದರಲ್ಲಿ four four forms of love ಅಂತ ತೋರಿಸಿದ್ದಾರೆ. ಸೊ ಪ್ರತಿಯೊಂದು ಲೈಕ್ ಅಂದರೆ ತುಂಬ ಕ್ಯೂಟಾಗಿ ಪ್ರತಿಯೊಂದು ಲವ್ಗೂ ಒಂದು ಒಳ್ಳೆ ರೀಸನ್ ಥರ ಕೊಟ್ಟಿದ್ದಾರೆ. ಸೊ ತುಂಬ ಚೆನ್ನಾಗಿ ಅನಿಸುತ್ತೆ. ಸೊ ಇವತ್ತಿನ ದಿನಕ್ಕೆ ಎಲ್ಲರಿಗೂ ಒಂದು ಯೂಸ್ಫುಲ್ ಆಗುವಂಥ ಒಂದು ಮೂವಿ ಆ್ಯಂಡ್ ಯೂಸ್ಫುಲ್ ಆಗುವಂಥ ಒಂದು ಮೋರಲ್ ಇರುವಂಥ ಒಂದು ಸಿನಿಮಾ ಅಂತ ಹೇಳ್ಬೋದು. ಸೊ ನವಂಬರ್ ನವಂಬರ್ಲಿ ಸ್ಟಾರ್ಟ್ ಆಗ್ತಿದೆ ಶೂಟಿಂಗ್ ಅವ್ರು ಹೇಳ್ದಂಗೆ. ಸೊ ಸ್ಟೋರಿ ಎಲ್ಲ ತುಂಬ ಚೆನ್ನಾಗಿದೆ ಆ್ಯಂಡ್ ಒಂದು ಒಳ್ಳೆ ಒಳ್ಳೆ ಯುನೀಕ್ ಸ್ಟೋರಿ ಅಂತಲೇ ಹೇಳ್ಬೋದು. ಸೊ ನೆಕ್ಸ್ಟು ಅಪ್ಕಮಿಂಗ್ ಶೆಡ್ಯೂಲ್ಸ್ ಎಲ್ಲ ಮತ್ತೆ ಪ್ರೆಸ್ ಮೀಟ್ಸ್ ಎಲ್ಲ ಮಾಡ್ತಿದ್ದಾರೆ. So will meet again. Thank you sir. ಹೌದು ಹಾಂ ಸರ್, ಪ್ರಿಪ್ರೇಷನ್ಸ್ ಎಲ್ಲ ನಡೀತಿದೆ. ಏಕೆ ಅಂತ ಹೇಳಿದ್ರೆ ಇವಾಗ ಪ್ರೀ ಪ್ರೊಡಕ್ಷನ್ ಸ್ಟಾರ್ಟ್ ಆಗ್ತಿದೆ. ಅದು ನವದಿಗಂತ ಅಂತ ಒಂದು ಸಿನಿಮಾ ಆಗ್ತಿದೆ ಅವ್ರದ್ದು. ಸೊ ಸೈಮಲ್ಟೇನಿಯಸ್ ಆಗಿ ಪ್ರೀ ಪ್ರೊಡಕ್ಷನ್ ವರ್ಕ್ ಕೂಡ ಸ್ಟಾರ್ಟ್ ಮಾಡ್ತಿದ್ದಾರೆ. ಸೊ ಲೈಕ್ ಆಫೀಸ್ ಎಲ್ಲ ಮಾಡಿದ್ದಾರೆ, ನಾಗರಬಾವಿ ಆಫೀಸು ಮಾಡಿದ್ದಾರೆ. So every day like rehearsals ಆಗಿರ್ಬೋದು, ಮತ್ತು ಆ ಪಾತ್ರಕ್ಕೆ ಬೇಕಾಗಿರುವಂಥದ್ದು ಏನು ರೋಲ್ಗೆ ಬೇಕಾಗಿರುವಂಥ ಎಲ್ಲ ಥರನೂ ಲೈಕ್ ಪ್ಲ್ಯಾನ್ ಮಾಡ್ತಿದ್ದಾರೆ. ಸೊ ಎಲ್ಲ ಚೆನ್ನಾಗಿ ನಡೀತಿದೆ, ಎಲ್ಲ ಸಿದ್ಧತೆಗಳು ನಡೀತಾ ಇದೆ. ಸೊ ಆದಷ್ಟು ಬೇಗ ಮತ್ತೆ ಶೂಟ್ ಸ್ಟಾರ್ಟ್ ಆಗ್ತದೆ. ಹೇಳಿ ಸರ್. ನಂದಿದು ಸೆವೆಂತ್ ಮೂವಿ ಅಂತ ಹೇಳ್ಬೋದು. ಲೈಕ್ ಇದು ದುರ್ಗಾ ಮೋಹನ್ ಸರ್ ಜೊತೆ ಏಯ್ತ್ ಮೂವಿ ಅಂತ ಹೇಳ್ಬೋದು. So next month teddy bear ಅಂತ ರಿಲೀಸ್ ಆಗ್ತದೆ. ಅದು ಲಾಸ್ಟ್ ಟೈಮ್ ನೀವೆಲ್ಲ ಬಂದಿದ್ರಿ. ಇಲ್ಲ, ಎರಡಾಗಿದೆ. ಈಗ third movie like O T T ಕೊಡ್ತಾ ಇದ್ದಾರೆ ನಮ್ಮ ಇವರು ಕಾರ್ತಿಕ್ ಅವರು. ಸೊ ಇದು ಫೋರ್ತ್ ಮೂವಿ ಆಗಿ ಟೆಡಿ ಬೇರ್ ರಿಲೀಸ್ ಆಗ್ತದೆ. ನೆಕ್ಸ್ಟ್ ಸುಡೋಕೋ ಅಂತ ಇದೆ, ಅದು ಪೋಸ್ಟ್ ಪ್ರೊಡಕ್ಷನ್ ಆಗಿ ಸೆನ್ಸರ್ ಕೊಡ್ತಿದ್ದಾರೆ. ಸೊ ನಡೀತಿದೆ ಎಲ್ಲ.
ಫೋರ್ ಟೈಪ್ಸ್ ಆಫ್ ಲವ್ ಏನು ಯಾವ ಥರ ಹೆಂಗೆ?
ಸರ್, ಅದು ಅದು ನನಗೆ ಹಿಂಗಿರುತ್ತೆ ಅಂತ ನನಗೆ ಕೇಳೋದಕ್ಕಿಂತ ಡೈರೆಕ್ಟ್ರಿಗೆ ಕೇಳಬೇಕು. ಯಾಕೆಂದರೆ ಅವ್ರು ನನಗೆ ಹೇಳಿದ್ದನ್ನ ನನಗೆ ಒಂದು ಕ್ಲಾರಿಟಿ ಇದೆ, ಬಟ್ ಇನ್ನೂ ಫುಲ್ ಕ್ಲಾರಿಟಿ ಅವ್ರಿಗಿದೆ. ಕೊಡ್ತೀನಿ ನಿಮಿಷ.
ಈಗ ಸದ್ಯಕ್ಕೆ ಇಲ್ಲ, ಡೈಲಾಗ್ ಇಲ್ಲ. ನೀವು ಆ, ಇದು ಮೋಷನ್ ಪೋಸ್ಟರಲ್ಲಿ ನೋಡಿದ ಹಾಗೆ ಡಿಫ್ರೆಂಟ್ ಫಾರ್ಮ್ಸ್ ಆಫ್ ಲವ್ ಅಂತಾರೆ. ಈ ಎನಿ ಎಮೋಷನ್, ಎನಿ ಫೀಲಿಂಗ್ ನೀವು ತಗೊಂಡ್ರೆ it's a form of love. So ಅದರಲ್ಲಿ ಗ್ರೀಕಲ್ಲಿರೋ ವರ್ಡ್ಗಳನ್ನ ಯೂಸ್ ಮಾಡಿದ್ದೀವಿ. ಅದನ್ನ ಆ್ಯಕ್ಚುಲಿ ಅಲ್ಲಿ ಏಯ್ಟ್ ಫಾರ್ಮ್ಸ್ ಆಫ್ ಲವ್ ಅಲ್ಲಿ ನಾವಿಲ್ಲಿ ನಾಲ್ಕು ಫಾರ್ಮ್ ಆಫ್ ಲವ್ ತೋರಿಸ್ತಾ ಇದೀವಿ. Even possessiveness is also form of love. ಆಮೇಲೆ ಆ, ನೀವು ಹಾಗೆ ನೋಡೋದಾದ್ರೆ ಈಗ ಪ್ಲೇಫುಲ್ ಲವ್ ಅಂತ ಒಂದು ತೋರಿಸಿದ್ವಿ, ಅದು ಅದೊಂಥರ ಡಿಫ್ರೆಂಟ್ ಆಗಿರುತ್ತೆ. ಸೊ ಇನ್ನೊಂದು affectionate love which is more popularised. ಈಗೆಲ್ಲ ನೀವು ಮೂವಿಲ್ಲ ನೋಡೋಂಥದ್ದು ಒಂಥರ ಅಫೆಕ್ಷನೇಟ್ ಲವ್ ಆಗಿರೋವಂಥದ್ದು. ಅದ್ರ ಜೊತೆಗೆ ಎಂಡ್ಯೂರೆನ್ಸ್ ಲವ್ ಅಂತ ಒಂದಿದೆ. ಸೊ ಅದೇನಂದರೆ ಜೋಡಿ ಈಗ ನಮ್ದು ಈ ಅರೇಂಜ್ ಮ್ಯಾರೇಜಲ್ಲಿ ಈಗ ನೀವೇನು ನೋಡ್ತೀರಾ, ಅರೇಂಜ್ ಮ್ಯಾರೇಜ್ ಆಗಿ ಅವರು ಲೈಫ್ನಾಗ ಹೋಗಿ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕಾದ್ರೆ ಆಗುವಂಥ ಒಂದು ಬಾಂಧವ್ಯ ಬೆಳ್ಕೊಂಡು ಆಗುವಂಥ ಲವ್ನಿಗೆ ಎಂಡ್ಯೂರೆನ್ಸ್ ಲವ್ ಅಂತಾರೆ. ಈ ನಾಲ್ಕು ಫಾರ್ಮ್ನ ನಾನು ಅದ್ರಲ್ಲಿ ತೋರ್ಸೋಕೆ ಟ್ರೈ ಮಾಡ್ತಾ ಇದ್ದೀವಿ.
ಒಂದೊಂದು ಪಾತ್ರ ಒಂದೊಂದು ಪ್ರತಿನಿಧಿಸುತ್ತಾ ಅಥವಾ
ಹೌದು, ಖಂಡಿತ, ಎಸ್.
ಕನ್ನಡ ಚಲನಚಿತ್ರ ಅಂತ ವಿಡಿಯೋದಲ್ಲಿ ಫುಲ್ ಇಂಗ್ಲೀಷೇ ಇದೆ.
ಹ್ಞೂ ನಾನು ಅದು ಚೇಂಜ್ ಮಾಡ್ತೀನಿ ಅಂತೆ. Thank you, good point. Okay, ಇಲ್ಲ, ಎಸ್, ಅದು ಅದಕ್ಕೆ ಈ ಎಂಡ್ಯೂರೆನ್ಸ್ ಲವ್ಗೆ ನಮ್ಗೆ ಅದಕ್ಕೆ ಸರಿಯಾದ ಟ್ರಾನ್ಸ್ಲೇಟೆಡ್ ವರ್ಡ್ ನಾವು ಯೂಸ್ ಮಾಡೋಕ್ಕೆ ಸಿಕ್ಕಿರಲಿಲ್ಲ. ಹಾಗಾಗಿ ಅದು ಏನಿದೆ ಅದನ್ನೇ ಯೂಸ್ ಮಾಡೋಣ ಅಂತೇಳಿ ಒಂದು ಯೂಸ್ ಮಾಡಿದ್ದೀವಿ ಅಷ್ಟೇ.
Bharghav ಅವರೇ, ಈಗ
ಹೇಳಿ ಸರ್.
ಈ ನಾಲ್ಕನೇ ಪಿಕ್ಚರ್ ಅಂತ ಹೇಳಿದ್ರೆ ರಾಜ್ಕುಮಾರ್ ಅವ್ರಿಗೆ ಸುಮಾರು ನೂರೈವತ್ತು ಸಿನಿಮಾ ಆದ್ರೂ ಕೂಡ ಒಂದು ಟೈಟ್ಲ್ ಹಾಕೊಂಡಿಲ್ಲ ಫಸ್ಟ್ ಟೈಮ್.
ಹೌದೌದು ಹೌದೌದು
ಆಲ್ರೆಡಿ ಸುಪ್ರೀಂ ಸ್ಟಾರ್ ಅಂತ ಹಾಕೊಂಡ್ರೆ ಶಶಿಕುಮಾರ್ ಅವ್ರದ್ದು ಆಲ್ರೆಡಿ ಆ ಹೆಸರಿದೆ.
ಹೌದು.
ನೀವು ಅವ್ರ ಟೈಟ್ಲ್ ನೀವು ಹಾಕ್ತೀರ?
ಅಲ್ಲ, ಅದು ಸುಪ್ರೀಂ ಹೀರೋ ಅಂತ, ಸುಪ್ರೀಂ ಸ್ಟಾರ್ ಅಂತ ನಾನು ಹಾಕಿರೋದಲ್ಲ. ಸೊ ನಾನು ನಾನು ಹಾಕೊಳ್ಳೋಕ್ಕೂ ಆಗಲ್ಲ. ಲಾಸ್ಟ್ ಟೈಮು ನೀವು ಬಂದಿದ್ದೀರಿ ಅನ್ಸುತ್ತೆ ಕೃಷ್ಣ ನೀ ಬೇಗನೆ ಬರೋ ಮುಹೂರ್ತಕ್ಕೆ, ಅಲ್ಲಿ ಡೈರೆಕ್ಟ್ರು ಈ ಥರ ಒಂದು ಬಿರುದನ್ನು ಕೊಡ್ತಾ ಇದೀನಿ ಅಂತ ಹೇಳಿದ್ರು. ಸೊ ಅಲ್ಲಿಂದ ಲೈಕ್ ಎಲ್ಲ ಮೂವಿ ಈ ಥರನೇ ಸ್ಟಾರ್ಟ್ ಮಾಡಿದ್ದಾರೆ ಅಷ್ಟೆ.
ಇಲ್ಲ, ಬಿರುದುಗಳು ಜನಗಳು ಕೊಡ್ಬೇಕಲ್ವ, ಸಿನಿಮಾ ಹಿಟ್ಟಾಗಿ ಚೆನ್ನಾಗಿ.
ಹೌದೌದು, ಜನಗಳೇ ಸರ್, ಜನಗಳೇ ಕೊಡಬೇಕು.
ನಾವು ನಾವೇ ಇಟ್ಕೊಂಡ್ಬಿಟ್ರೆ ಏನು ಚೆನ್ನಾಗಿ?
ನಾವು ನಾವು ಇಟ್ಕೊಂಡಿಲ್ಲ, ನಾನು ಇಟ್ಕೊಂಡಿಲ್ವಲ್ಲ. ಏಕೆಂದರೆ ಸಿ ನಾನು ಹೇಳ್ದಂಗೆ ಸುಪ್ರೀಂ ಸ್ಟಾರ್ ಅನ್ನೋದು ನಾವು ನಾವು ಇಟ್ಕೊಂಡಿರೋದಲ್ಲ. ಇನ್ನೊಂದೇನೆಂದರೆ ಲಾಸ್ಟ್ ಮುಹೂರ್ತದಲ್ಲಿ ಅವ್ರು ಹೇಳಿದಾಗ ನೀವೇ ಎಲ್ಲ ಇದ್ರಿ ಅನ್ಸುತ್ತೆ ಆ ಮುಹೂರ್ತದಲ್ಲಿ. ಸೊ ಅವತ್ತೇ ಆ ಕ್ವಶನ್ ಕೇಳ್ಬೋದಾಗಿತ್ತು, ನೀವು ಕೇಳಿಲ್ಲ, ಇರಲಿ ಪರವಾಗಿಲ್ಲ. ಬೇರೆಲ್ಲ ಇದ್ರು ಅನ್ಸುತ್ತೆ.
ಅದು ಬೇರೆ ರಜನಿಕಾಂತ್ ಸ್ಟೈಲ್.
ರಜನಿಕಾಂತ್ ಸ್ಟೈಲ್ ಸರ್, ಯಾವ ಸ್ಟೈಲ್ ಹಾಕೋಬೋದು, ಡೈರೆಕ್ಟ್ ಇಷ್ಟ. ಇನ್ನೊಂದು ಇನ್ನೊಂದು ಫಿಲಮಲ್ಲಿ ಇವಾಗ ನಮ್ಮ ಬೇರೆ ಥರನೂ ಹಾಕೊಬೋದು. ಸಿ ನಾನು ಅವ್ರು ಕೊಟ್ಟಿರೋ ಪಾತ್ರ ಹೆಂಗೆ ಮಾಡಬೇಕು ಅಂತ ಅಷ್ಟೇ ನಾನು ಫೋಕಸ್ ಮಾಡ್ತೀನಿ. ಸರ್ ಇದ್ಯಾಕೆ ಹಿಂಗೆ ಹಾಕಿದೆ, ಅದಕ್ಕೆ ಹಂಗೆ ನಾನು ಕೇಳೋಕ್ಕಾಗಲ್ಲ. ಯಾಕೆಂದರೆ it's everything about to him.
ಅದೇ ಅವ್ರು ಆ ಪಿಕ್ಚರ್ಗೆ ಹಾಕೊಂಡ್ರೆ ಸರಿ, ಅವ್ರು ಜಾಸ್ತಿ ಮಾಡ್ತಾ ಇರಲ್ವಾ? ಒಬ್ರು ಇದ್ಮೇಲೆ ಒಬ್ಬ ಸ್ಟಾರ್ ಇರ್ಬೇಕಲ್ಲ. ಮತ್ತೆ ಆ ಟೈಟ್ಲ್ ಹಾಕೊಳ್ಳೋದು ಅವ್ರಿಗೂ ಅವಮಾನ ಮಾಡ್ದಂಗೆ.
ಇಲ್ಲ, ಸುಪ್ರೀಂ ಹೀರೋ ಅನ್ನೋದು ಬೇರೆ, ಸುಪ್ರೀಂ ಸ್ಟಾರ್ ಅನ್ನೋದು ಬೇರೆ.
ಎರಡು ಒಂದೇ ಸರ್, ಮತ್ತೆ ಹೀರೋ ಸ್ಟಾರ್ ಎಲ್ಲ ಒಂದೇ ತಾನೆ?
ಗೊತ್ತಿಲ್ಲ ನಂಗೆ, ಅದ್ರ ಬಗ್ಗೆ ಗೊತ್ತಿಲ್ಲ. ಏಕೆ ಅಂತ ಹೇಳಿದ್ರೆ ಸುಪ್ರೀಂ ಸ್ಟಾರ್ ಅನ್ನೋದು ಕನ್ನಡದಲ್ಲಿ ಶಶಿಕುಮಾರ್ ಸುಪ್ರೀಂ ಹೀರೋ ಅಂತಿದ್ರು. ಸೊ ಈಗ ಸುಪ್ರೀಂ ಸ್ಟಾರ್ ಅಂತ ಕೊಟ್ಟು ಇದ್ದಾರೆ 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 ಹೌದು.
ಇಲ್ಲ, ಇದ್ದಾರೆ ಇದ್ದಾರೆ ಇದ್ದಾರೆ.
ಸೊ ಶಶಿಕುಮಾರ್ ಅವ್ರದ್ದು ಓಕೆ. ಹೇಳಿ ಸರ್.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಆರಾ ಅಂತ. ಬ್ಯಾಂಗ್ಳೂರಿಂದ ಹುಟ್ಟಿರೋದು, ಬದುಕಿರೋದು, ಓದಿರೋದು ಎಲ್ಲ. ಸೊ ಇದು ನನ್ನ ಫಸ್ಟ್ ಮೂವಿ, ಡೆಬ್ಯೂ ಆಗ್ತಿರೋದು.
ಪಾತ್ರದ ಬಗ್ಗೆ
ಸರ್ ಎಲ್ಲ ಆಲ್ರೆಡಿ ಕವರ್ ಮಾಡಿದ್ದಾರೆ.
ನಿಮ್ಮ ಬಗ್ಗೆ ಹೇಳಿ, ನಿಮ್ಮ ಪಾತ್ರದ ಬಗ್ಗೆ, ನಿಮ್ಮ
ನಮ್ಮದು ನನ್ನ ಕ್ಯಾರೆಂಟ್ ಕ್ಯಾರೆಕ್ಟರ್ ಬಂದು ಕಾರ್ಪೊರೇಟ್ ಲವ್. ಸೊ ಅದು ನನ್ನ ಕ್ಯಾರೆಕ್ಟರ್. ಬಟ್ ಇವಾಗ ನಾನು ರಿವೀಲ್ ಮಾಡೋಕ್ಕೆ ಅಷ್ಟೊಂದು ಕ್ಲಾರಿಟಿ ಇಲ್ಲ, because already ಅವರು ಹೇಳಬೇಕಾಗಿರೋದೆಲ್ಲ ನಿಮಗೆ ಪಿಕ್ಚರ್ ಕೊಟ್ಟಿದ್ದಾರೆ. ಅಷ್ಟಲ್ವಾ ಸರ್?
ಅಲ್ಲ, ನನ್ನ ಹೆಸರು ಆರನ ಹಾರನ?
ಹೌದು. ಆರ, beautiful soul. Thank you.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಚವಾಸುಕಿ ತಿಮ್ಮಯ್ಯ. I am ನಾನು ಕೊಡಗಿನಿಂದ ಬಂದಿದ್ದೀನಿ. ಇನ್ ಬ್ಯಾಂಗ್ಳೂರ್ ಫೈವ್ ಇಯರ್ಸ್ ಆಯಿತು ಸ್ಟೇ ಮಾಡಿ. I am doing my education in Bangalore. Currently completed my M B A ಇವಾಗ ಸದ್ಯಕ್ಕೆ. This would be my first movie. I am really excited. ಅವ್ರು ಹೇಳಿದಂಗೆ I would be a part of Corporate Love again. So yeah, ಅಷ್ಟೇ. ಇದೆಯಾ?
ನನ್ನ ಹೆಸರು ಪ್ರಜ್ವಲ್ ವಿನೋದ್ ಅಂತ. ನಾನೇ ಡಿ ಒ ಪಿ ಮಾಡ್ತಿದ್ದೀನಿ. ಆಲ್ರೆಡಿ ನವದಿಗಂತ ಒಂದು ಫಿಲ್ಮ್ ಮಾಡ್ತಾ ಇದ್ದೀವಿ. ಇವಾಗ ಸರ್ ಜೊತೆ ಮಾತಾಡಿದ್ದೀನಿ ನೆಕ್ಸ್ಟು ಫಿಲ್ಮ್ಗೆ. ಸ್ಟೋರಿ ಬಗ್ಗೆ ಸರ್ ಹೇಳ್ಬೇಕು, ನಾ ಮೂವಿ ಬಗ್ಗೆ ನಾನು ಹೇಳ್ಬೇಕಂದ್ರೆ ನಾನು ತೋರಿಸೇ ತೋರಿಸೋದೇ ನನ್ನ ಕೆಲಸ ಇರೋದು. ಸೊ ನಾನು ಹೇಳೋಕ್ಕೇನಿಲ್ಲ ನಿಮಗೆ. ಏನು ಸರ್, ಅದು ನಮ್ಮ ಯೂನಿಫಾರ್ಮ್ ಥರನೇ ಆಗ್ಬಿಟ್ಟಿದೆ. ಹಿಂದೆ ನವದಿಗಂತ ಅಂತ ನಮ್ಮ ಟೈಟ್ಲ್ ಇದೆ. ಸೊ ಯಾವುದೇ ಶೂಟ್ ಹೋದ್ರೂ ಅಲ್ಲಿ ಪ್ರಾಬ್ಲಮ್ ಆಗಬಾರ್ದು ಅಂತ ಒಂದು ಸೇಫ್ಟಿಗೋಸ್ಕರ ನಾನು ಡಿ ಒ ಪಿ ಅಂತ ಟಿ ಶರ್ಟ್ ಹಾಕೊಂಡು ಬಿಡ್ತೀನಿ. ನಮ್ಮ ಹುಡುಗನೂ ಇದ್ದಾನೆ, ಅವನು ಡಿ ಒ ಪಿ ಅಂತ ಟಿ ಶರ್ಟ್ ಹಾಕೊಂಡು ಬಿಡ್ತಾನೆ. So D O P team ಎಲ್ಲರಿಗೂ ಗೊತ್ತಿರುತ್ತೆ, ಕ್ರೂ ಕ್ರೂ ಟೀಮ್ ಎಲ್ಲರಿಗೂ ಗೊತ್ತಿರುತ್ತೆ. ಲೊಕೇಶನ್ ಸರ್ ಹೇಳಿರೋ ಥರ ಇಲ್ಲಿ ಆಯಿ ಬಗ್ಗೆ ಮಾತಾಡಿದ್ರೆ ಕಾರ್ಪೊರೇಟ್ ಆಫೀಸ್ ಒಂದು ನೋಡಿದ್ದೀವಿ ಕಲ್ಯಾಣ ನಗರ ಹತ್ರ. ತಿರ್ಗಾ ಸರ್ ಪರ್ಮಿಷನ್ ಇಲ್ದಿರ ನಾನೇನು ಮಾತಾಡಲ್ಲ. ಆಮೇಲೆ ಒಂದು ವಿಲೇಜ್ ಬೇರೆ ನೋಡ್ಕೊಂಡಿದ್ವಿ. ವಿಲೇಜಲ್ಲಿ ಒಂದಷ್ಟು ಸೀನ್ಸ್ ಇದೆ, ಅದೆಲ್ಲ ನೋಡ್ಕೊಂಡಿದ್ವಿ. ಆಲ್ರೆಡಿ ಒಂದು ಲೊಕೇಶನ್ ಸ್ಕೌಟ್ ಹೋಗಿ ಬಂದಿದ್ವಿ. ಸೊ ಶಾರ್ಟ್ಸ್ ಎಲ್ಲ ಪ್ಲ್ಯಾನ್ ಮಾಡ್ತಾ ಇದೀವಿ ಸದ್ಯಕ್ಕೆ. ಕ್ಯಾಮ್ರಾ ಬರೋ ಫಿಲ್ಮಲ್ಲಿ ರೆಡ್ ಮಾನ್ಸ್ಟ್ರೋ ಯೂಸ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದೀವಿ.
ಹಾಂ, ಅಷ್ಟೇ. ಕ್ಯಾಮ್ರಾ ಬಗ್ಗೆ ಅದೇ, ಎಡಿಟಿಂಗ್ ಸಾಫ್ಟ್ವೇರ್ಸ್ ಎಲ್ಲ ನಾವು ನಾವು ಯೂಸ್ ಮಾಡೋದೇ ಅಷ್ಟೇ. ಆಮೇಲೆ ಮ್ಯೂಸಿಕ್ಕು ಇನ್ನೂ ಮಾತಾಡ್ತಿದ್ದಾರೆ ಸರ್ ಒಂದು, ಯಾಕಂದರೆ ತುಂಬ different types of music genre ಇರೋದ್ರಿಂದ he's trying to give lot of people the chance to come into it. So yeah, that's it. Thank you.
Hi, ಎಲ್ರಿಗೂ ನಮಸ್ಕಾರ. ಆ, ನಾನು ಮೋನಿಕಾ ವಸಿಷ್ಠ. ನಾನು ಪ್ರೆಸೆಂಟಾಗಿ ದುಷ್ಟಿಬೊಟ್ಟು ಸೀರಿಯಲಲ್ಲಿ ನೇತ್ರಾವತಿ ಅನ್ನೋ ಪಾತ್ರನ ಮಾಡ್ತಾ ಇದ್ದೀನಿ. ಸೊ ನಾನು ಇಲ್ಲಿ ಸೆಲೆಕ್ಟ್ ಆಗಿರೋದು ನನಗೆ ಗೊತ್ತೇ ಇಲ್ಲ ಆ್ಯಕ್ಚುಲಿ. ಸರ್ ನನಗೆ ನಾನು ಬ್ಯುಸಿ ಇದೆ ಅಂತ ನನಗೇನು ಕಾಲ್ ಮಾ ಬಂದಿರಲಿಲ್ಲ. ಬಟ್ ಒಂದು ಮೆಸೇಜಲ್ಲಿ ನನಗೆ ಗೊತ್ತಾಯಿತು ಓಕೆ ಅಂತ. ಆಮೇಲೆ ಇಲ್ಲಿ ಬಂದಾಗ ನಂಗೆ ಕ್ಲಾರಿಟಿ ಸಿಕ್ಕಿದ್ದು. So thank you so much Durga sir. And ನನ್ನ ರೋಲ್ ಬಂದ್ಬಿಟ್ಟು ಸರ್ ಹೇಳ್ದಂಗೆ ಪೊಸೆಸಿವ್ನೆಸ್. ಸೊ ಅಷ್ಟು, thank you.
Madam, ಇವಾಗ ಜಾಯ್ನ್ ಆದ್ರಿ ನೀವು, ಲೇಟಾಗಿ ಬಂದ್ರಿ. ಮಾತಾಡಿ ಸಿನಿಮಾ ಬಗ್ಗೆ ಮಾತಾಡಿ ಮ್ಯಾಮ್, ಮಾತಾಡಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಲಕ್ಷ್ಮೀ ಹರೀಶ್ ಅಂತ.
ಮಮತಾ ಮೇಡಮ್, ಬನ್ನಿ ಮ್ಯಾಮ್.
ಆ, ಎಲ್ಲ ಪ ಪತ್ರಿಕಾ ಮಿತ್ರರಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಸೊ ಎಲ್ಲರೂ ಹೇಳ್ತಾರೆ ಮದುವೆ ಮಾಡಿ ನೋಡು, ಮನೆ ಕಟ್ ನೋಡು ಅಂತ. ಆ್ಯಕ್ಚುಲಿ ಒಂದು ಸಿನಿಮಾ ಮಾಡಿದ್ರೆ ಲೈಫ್ ಏನು, ಯಾವ ಥರ ಅನ್ನೋದು ಗೊತ್ತಾಗತ್ತೆ. ಸಿನಿಮಾ ಮಾಡಿ ಸಕ್ಸಸ್ ಆದರೆ, ಸಿನಿಮಾ ಮಾಡಿದವ್ರು ಇಲ್ಲಿ ಇದ್ದರೆ ಏನಾದ್ರು ಗೊತ್ತಾಗತ್ತೆ ಅದರ ಶ್ರಮ, ಅದ್ರದ್ದು ಏನು ಎಫೆಕ್ಟ್, ಎಫರ್ಟ್ ಅಂತ. ಆ್ಯಕ್ಚುಲಿ ನಾನು ಉಸಿರು ಚಿತ್ರನ ನಿರ್ಮಾಣ ಮಾಡ್ತಾ ಇದ್ದೀನಿ. Already ninety two percent complete ಆಗಿದೆ, ಇನ್ನು ಏಯ್ಟ್ ಪರ್ಸೆಂಟ್ ಇದೆ. ಮತ್ತು ದುರ್ಗಾ ಮೋಹನ್ ಸರ್ ಅವರು ಈಗ ಎರಡು ಹೊಸ ಪ್ರಾಜೆಕ್ಟನ್ನು ತುಂಬ ತುಂಬ ಯುನೀಕಾಗಿ ತುಂಬ ಶ್ರಮಪಟ್ಟು ವರ್ಕ್ ಮಾಡ್ತಾ ಇದ್ದಾರೆ. ಭಾರ್ಗವ್ ಅವರು ಕೂಡ ತುಂಬ ಟ್ಯಾಲೆಂಟೆಡ್ ಪ್ರತಿಭೆ, ಅವ್ರಿಗೂ ಬೆಸ್ಟ್ ಆಫ್ ಲಕ್ ಹೇಳ್ತಾ, ಟೀಮು ನನಗೆ ಯಾವುದೇ ಒಂದು ರಿಸ್ಕ್ ಕೊಡ್ದಿರಾ ನೀಟಾಗಿ ಎಲ್ಲ ಹ್ಯಾಂಡಲ್ ಮಾಡ್ಕೊಂಡು ಹೋಗ್ತಾರೆ ಅಂತ ನಾನು ತುಂಬ ಟ್ರಸ್ಟ್ ಮಾಡ್ತಾ ಇದ್ದೀನಿ. Best of luck Durga Mohan sir, best of luck Bhargav. ಆ, ಪತ್ರಿಕಾ ಮಿತ್ರರು ನಮ್ಮ ಜೊತೆ ಹೀಗೆ ಅವ್ರ ಆಶೀರ್ವಾದ ನಮ್ಮ ಮೇಲೆ ಇರಲೇಬೇಕು. ನಮ್ಮ ಚಿತ್ರ ಇನ್ನು ನೆಕ್ಸ್ಟ್ ಇನ್ನೇನು ಕಂಪ್ಲೀಟ್ ಆಗಿ ಕುಂಬಳಕಾಯಿ ಹೊಡೆಯೋ ಶಾಸ್ತ್ರದಾಗಿರ್ಬೋದು ಅಥವಾ ಆಡಿಯೋ ರೈಡ್ ಆಡಿಯೋ ಲಾಂಚ್ ಪ್ರೋಗ್ರಾಮ್ಗಾಗಿರ್ಬೋದು, ನೆಕ್ಸ್ಟ್ ನಿಮ್ಮನ್ನು ಇನ್ನೂ ಇಷ್ಟರಲ್ಲೇ ಮೀಟ್ ಮಾಡ್ತೀನಿ. Thank you.
ಎಲ್ರಿಗೂ ನಮಸ್ಕಾರ. ತಡವಾಗಿ ಬಂದಿದ್ದಕ್ಕೆ ಕ್ಷಮೆ ಕೇಳ್ತೀನಿ. ಸೊ ಈ ಟೀಮು, ನಮ್ಮ ಭಾರ್ಗವ್ ಅವರು already five movies about to release. So ಒಂದು ಡಿಫ್ರೆಂಟ್ ಕ್ಯಾರೆಕ್ಟರ್ ಎವ್ರಿ ಮೂವಿಯಲ್ಲಿ ಅವರು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡ್ಕೊಂಡು ಬಂದಿದ್ದಾರೆ. ಇವತ್ತು he's been recognised well South Indian actor ಆಗಿ. So heartly congratulation for the team and a very happy women producer ಅಂತ ಹೇಳಿ ಲಕ್ಷ್ಮೀ ಹರೀಶ್ ಅವರು. So all the best for your upcoming movies and and I wish all the team all the best.
ಎಲ್ಲರಿಗೂ ಶುಭ ಶಂ- ಸಂಜೆ. ದಯವಿಟ್ಟು ಕ್ಷಮಿಸಿ, ನಾನು ಸ್ವಲ್ಪ ತಡವಾಗಿ ಬಂದೆ,
ಸ್ವಲ್ಪ ಅಲ್ಲ, ತುಂಬಾ ತಡ.
ತುಂಬ ತಡವಾಗಿ ಬಂದೆ. ಇನ್ನೊಮ್ಮೆ ಕ್ಷಮೆ ಕೇಳ್ತೀನಿ ಸರ್. ಓಕೆ ಮೇಡಮ್ ಅವ್ರು ಹೇಳಿದರು ಮನೆ ಕಟ್ಟಿ ನೋಡು, ಮದುವೆ ಮಾಡಿ ನೋಡು ಅಂತ. ಈಗಿರೋ ಸಿಚುವೇಶನಲ್ಲಿ ಮೂವಿ ಮಾಡಿ ನೋಡು ಅಂತ ಖಂಡಿತ ಹೇಳಬೇಕು, ಆ ಥರ ಇದೆ. ಈ ಥರ ಸಿಚುವೇಶನಲ್ಲೂ ಚಾಲೆಂಜಿಂಗಾಗಿ ತಗೊಂಡು ಮೂವಿ ಮಾಡ್ತಿದ್ದಾರೆ ಅಂದರೆ ರಿಯಲಿ ಗ್ರೇಟ್. ಎಲ್ಲರೂ ಅಪ್ರಿಷಿಯೇಟ್ ಮಾಡಬೇಕಾದಂಥ ವಿಷಯ. ನಾವೆಲ್ಲರೂ ಒಂದೇ ಕೇಳ್ಕೊಳ್ಳಿಕ್ಕೆ ಅಥವಾ ಪ್ರೇ ಮಾಡಲಿಕ್ಕೆ ಸಾಧ್ಯ, ಸಿನಿಮಾ ಒಳ್ಳೆ ಸಕ್ಸಸ್ ಕಾಣಲಿ, ಕನ್ನಡ ಇಂಡಸ್ಟ್ರಿ ಮುಂದಕ್ಕೆ ಬರಲಿ ಅಂತ ಹೇಳಿ ಇಡೀ ಸಿನಿಮಾ ಟೀಮ್ಗೆ ಆಲ್ the best ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮಾಧ್ಯಮ ಮಿತ್ರರು ಸಿನಿಮಾ ತಂಡಕ್ಕೆ ಸಪೋರ್ಟ್ ಕೊಟ್ಟು ಗೆಲ್ಲಿಸಬೇಕು ಅಂತ ತಮ್ಮೆಲ್ಲರಲ್ಲೂ ಕೇಳ್ಕೊಳ್ತೀನಿ. Bhargav and team, all movie ಟೀಮ್ಗೆ ಆಲ್ the best ಹೇಳ್ತೀನಿ. Thank you.